ನಮ್ಮ ಫ್ಯೂಚರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗೆ ನಮಸ್ಕಾರ. ಸ್ನೇಹಿತರೆ, ನೀವು ನನ್ನಿಂದ ತುಂಬ ಬೇಜಾರಾಗಿದ್ದೀರಂತ ನನಗೆ ಗೊತ್ತಿದೆ. ಯಾಕಂದರೆ ನಾನು ವಿಡಿಯೋಸ್ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಿಲ್ಲ. ಏನು ಮಾಡಲಿ ಸ್ನೇಹಿತರೆ, ನಾನು ವರ್ಕಿಗೂ ಹೋಗ್ತೀನಿ, ಅದ್ರ ಜೊತೆ ಇದು ವಿಡಿಯೋಸ್ ಮಾಡಬೇಕಂದ್ರೂ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ನಾನು ನಿಮಗೆ ಒಂದು ನಂಬಿಕೆ ಕೊಡ್ತೀನಿ, ನಿಮ್ಮ ಎಕ್ಸಾಮ್ ನಡೆಯೋಕ್ಕೂ ಮುಂಚೆ ನಿಮ್ಮ ಎಲ್ಲ ಸಿಲೆಬಸ್ನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ ಸ್ನೇಹಿತರೆ? ನಾನು ಇವತ್ತು ನಿಮಗೆ ಒಂದು ಇಂಪಾರ್ಟೆಂಟ್ ವಿಡಿಯೋ ತೊಗೊಂಬಂದಿದ್ದೀನಿ. ಇದರಿಂದ ನೀವು KSET ಎಕ್ಸಾಮಲ್ಲಿ 10 ಮಾರ್ಕ್ಸ್ ಈಸಿಯಾಗಿ ತಗೊಳ್ಳೋದು ಹೇಗೆ ಅಂತ ಗೊತ್ತಾಗುತ್ತೆ, ಓಕೆನಾ? ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ KSET general ಪೇಪರಲ್ಲಿ ಒಂದು passage ಕೊಟ್ಟಿರ್ತಾನೆ. ಸೊ ಆ ಪ್ಯಾಸೇಜ್ನ ನೀವು ಓದ್ಕೊಂಡು ಅದ್ರ ಕೆಳಗಡೆ 5 ಕ್ವಶನ್ಸ್ ಕೊಟ್ಟಿರ್ತಾನೆ. ಸೊ ಆ 5 ಪ್ರಶ್ನೆಗಳಿಗೆ ನೀವು ಉತ್ತರ ಕಂಡುಹಿಡಿಬೇಕು. ಸೊ ಇದರಿಂದ ನಿಮಗೆ 10 ಮಾರ್ಕ್ಸ್ ಸಿಗುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪಾರ್ಟು. ಈ ಪಾರ್ಟಲ್ಲಿ ನೀವು 10 ಮಾರ್ಕ್ಸ್ ತಗೊಳ್ಳೇಬೇಕು. ಯಾಕಂದರೆ ಈ ಪಾರ್ಟ್ ನಿಮ್ಮ KSET exam crack ಮಾಡೋದಕ್ಕೆ ಇರುವಂಥ ಗೇಮ್ ಚೇಂಜರ್ ಪಾರ್ಟ್, ಓಕೆನಾ?
ಸೊ ಈ 10 ಮಾರ್ಕ್ಸ್ ತಗೊಳ್ಳೋಕ್ಕೆ ನೀವು ಜಾಸ್ತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕನ್ಸಿಸ್ಟೆಂಟಾಗಿ, ಸ್ವಲ್ಪ ಸಿನ್ಸಿಯರ್ ಆಗಿ ಇದ್ದು ಸೈಲೆಂಟಾಗಿ ಒಂದು ಜಾಗದಲ್ಲಿ ಕುತ್ಕೋಬೇಕು. ಕುತ್ಕೊಂಡ್ರಾ? ಈಗ ನಾನು ಕೆಲವೊಂದು ಮೆಥಡ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಅದನ್ನು ಫಾಲೋ ಮಾಡಿದರೆ ಈ 10 ಮಾರ್ಕ್ಸ್ ನಿಮ್ಮ ಜೋಬಿಯಲ್ಲಿ ಬರುತ್ತೆ, ಓಕೆನಾ? ಬನ್ನಿ ಈಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ನಾನು KSET tricks and tips ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಹಾಗಾಗಿ ಬೇಗ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ್ರಾ? ಬನ್ನಿ ಈಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ passage ಕ್ವಶನ್ಸ್ ಬಂದಾಗ ನೀವು ಜನರಲ್ ಆಗಿ ಏನು ಮಾಡ್ತೀರಾ? ಫಸ್ಟು ಪೂರ್ತಿ ಪ್ಯಾಸೇಜ್ನ ಓದ್ಬಿಡ್ತೀರಾ, ಅದಾದಮೇಲೆ ಕ್ವಶನ್ಸ್ನ ಓದ್ತೀರಾ, ಅದಾದಮೇಲೆ ಕ್ವಶನ್ ವೈಸ್ ನೀವು ಪ್ಯಾಸೇಜಲ್ಲಿ ಆನ್ಸರ್ನ ಹುಡುಕ್ತಾ ಹೋಗ್ತೀರಾ. ಸೊ ಇದು ತಪ್ಪಾಗಿರುವಂಥ ಮೆಥಡ್. ಈ ಮೆಥಡಿಂದ ನೀವು 5 ನಿಮಿಷದಲ್ಲಿ ಮಾಡೋ ಕೆಲಸವನ್ನು 15 ನಿಮಿಷ 20 ನಿಮಿಷ ತಗೊಬಿಡ್ತೀರಾ. ಸೊ ಇಲ್ಲೇ ಟೈಮ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಇನ್ನು ಕರೆಕ್ಟ್ ಆಗಿರುವಂಥ ಮೆಥಡ್ ಯಾವುದಪ್ಪ ಅಂದರೆ ಸ್ಟೆಪ್ಸ್ ವೈಸ್ ಇಲ್ಲಿದೆ ನೋಡಿ. ಇದರಲ್ಲಿ first step, first read the questions, ಅಂದರೆ ಮೊದಲು ಪ್ರಶ್ನೆಗಳನ್ನು ಓದಿ. ಯೂಸ್ವಲ್ಲಿ ಮ್ಯಾಕ್ಸಿಮಮ್ ಏನು ಮಾಡ್ತಾರಂದರೆ ಫಸ್ಟು ಪ್ಯಾಸೇಜ್ನ ಓದ್ಬಿಡ್ತಾರೆ, ಅದಾದಮೇಲೆ ಕ್ವಶನ್ಸ್ಗೆ ಹೋಗ್ತಾರೆ. ಇದರಿಂದ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ನೋಡಿ, ನಾವು ಹೆಂಗಿದ್ರು ಪ್ಯಾಸೇಜ್ನೂ ಓದಬೇಕು, ಕ್ವಶನ್ಸ್ನೂ ಓದಬೇಕು. ಅದರಲ್ಲಿ ಫಸ್ಟೇ ನಾವು ಪ್ಯಾಸೇಜ್ನ ಓದ್ಕೊತಾ ಕುತ್ಕೊಂಡ್ರೆ ಅದರಲ್ಲಿ ನಮಗೆ ಏನು ಬೇಕು ಅಂತ ಗೊತ್ತಾಗಲ್ಲ. ಆದರೆ ಅದನ್ನು ನೀವು ಕತೆ ಥರ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ ಅಷ್ಟೇ. ಮತ್ತು ಈ KSET ಎಕ್ಸಾಮಲ್ಲಿ ನೀವು ಕಾನ್ಸಂಟ್ರೇಷನ್ ಮಾಡಿ ಓದೋಕ್ಕೆ ಕೂಡ ಆಗಲ್ಲ, ಅಷ್ಟೊಂದು ಡಿಫಿಕಲ್ಟ್ ಆಗಿರುತ್ತೆ. ಅದಕ್ಕಾಗಿ ನೀವು ಮೊದಲೇ ಫಸ್ಟ್ ಕ್ವಶನ್ಸ್ನ ನೋಡಿಬಿಡಬೇಕು. ಇದರಿಂದ ನಿಮ್ಮ ಮೈಂಡಲ್ಲಿ ಒಂದು ಇಮ್ಯಾಜ್ ಕ್ರಿಯೇಟ್ ಆಗಿಬಿಡುತ್ತೆ, ನಿಮಗೆ ಈ ಅಂಶಗಳು ಬೇಕು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಮೊದಲು ಕ್ವಶನ್ಸನ್ನು ಓದಿ, ಅದಾದಮೇಲೆ ಪ್ಯಾಸೇಜನ್ನು ಓದಿ. ಆಗ ನಿಮಗೆ ಏನು ಬೇಕು ಅಂತ, ಆ ಪ್ಯಾಸೇಜಲ್ಲಿ ಏನು ಬೇಕು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದಾದಮೇಲೆ second step, read the comprehension, ಅಂದರೆ ಆ ಪ್ಯಾಸೇಜನ್ನು ನೀವು ಓದಿ ಅಂತ ಅರ್ಥ. ಸೊ ಇಲ್ಲಿ ನೀವು ಕ್ವಶನ್ಸ್ ಓದಿರ್ತೀರಾ, ಆಗ ನೀವು ಪ್ಯಾಸೇಜ್ ಓದ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಓ ಇದು ಕ್ವಶನ್ಸಲ್ಲಿ ಕೇಳಿದ್ದೇನಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಗ ನೀವು ಆ ಲೈನನ್ನು ಅಂಡರ್ಲೈನ್ ಮಾಡ್ಕೊಬಿಡಿ. ನೀವು ಕ್ವಶನ್ಸ್ನ ಓದ್ಬಿಟ್ಟು ಪ್ಯಾಸೇಜ್ನ ಓದ್ತಾ ಇರಬೇಕಾದ್ರೆ ನಿಮ್ಮ ಮೈಂಡ್ಗೆ ಅನಿಸ್ಬಿಡುತ್ತೆ, ಓ ಇದು ಕ್ವಶನಲ್ಲಿ ಕೇಳಿದ್ದಾನೆ, ಸೊ ಇದೇ ನಾನು ಆನ್ಸರಲ್ಲಿ ನೆಕ್ಸ್ಟ್ ಬರಿಬೇಕಾಗಿರೋದು ಅಂತ ನೀವು ಅಂಡರ್ಲೈನ್ ಮಾಡ್ಕೊಬಿಡ್ಬೇಕು ಅದನ್ನು. ಸೊ ಇಷ್ಟು ಸೆಕೆಂಡ್ ಸ್ಟೆಪ್. ಇನ್ನು ಮೂರನೇ step, read the questions and find related part from the passage. ಅಂದರೆ ಪ್ರಶ್ನೆಗಳನ್ನು ಓದಿ ನೀವು ಅಂಡರ್ಲೈನ್ ಮಾಡಿರುವಂಥ ಜಾಗಕ್ಕೆ ಹೋಗಿ ನಿಮ್ಮ ಆನ್ಸರ್ನ ಫೈಂಡ್ ಮಾಡಿ ಅಂತ ಅರ್ಥ. ಸೊ ಇದರಲ್ಲಿ ನೀವು ನಿಮ್ಮ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಪ್ಯಾಸೇಜ್ಗೆ ಹೋಗ್ತೀರಾ, ಆ ಪ್ಯಾಸೇಜಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀರಾ, ನಿಮ್ಮ ಪ್ರಶ್ನೆಗೆ ಉತ್ತರ ಕಂಡುಹಿಡಿತೀರಾ. ಎಕ್ಸಾಂಪಲ್, ನಿಮ್ಮ ಪ್ರಶ್ನೆಗೆ ಉತ್ತರ ಮೊದಲನೇ ಪ್ಯಾರಾದಲ್ಲಿದೆಯಾ, ಎರಡನೇ ಪ್ಯಾರಾದಲ್ಲಿದೆಯಾ, ಸೊ ನಿಮಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಅಲ್ಲಿಗೆ ಡೈರೆಕ್ಟಾಗಿ ಹೋಗಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಪ್ರಶ್ನೆಗೆ ಉತ್ತರ ಕಂಡುಹಿಡಿತೀರಾ. ಇನ್ನು ಕೊನೆ ಸ್ಟೆಪ್ಪು, ನಾಲ್ಕನೇ step, select the option as per the context of passage. ಅಂದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಹುಡುಕೋದು. ಸೊ ಇದರಲ್ಲಿ ಮ್ಯಾಕ್ಸಿಮಮ್ ತುಂಬ ಜನ ತಪ್ಪು ಮಾಡಿಬಿಡ್ತಾರೆ, ಯಾಕಂದರೆ ಆಪ್ಷನ್ಸು ಮ್ಯಾಕ್ಸಿಮಮ್ ಸಿಮಿಲರ್ ಆಗಿರುತ್ತೆ. ಸೊ ಕಂಡುಹಿಡಿಯೋಕ್ಕಾಗೋದೇ ಇಲ್ಲ, ಅಷ್ಟೊಂದು ಡಿಫಿಕಲ್ಟ್ ಆಗಿರುತ್ತೆ, ಎಲ್ಲ ಸೇಮ್ ಸೇಮ್ ಕಾಣಿಸುತ್ತೆ, ಮ್ಯಾಕ್ಸಿಮಮ್ ಎಲ್ಲದರ ಮೀನಿಂಗ್ ಸೇಮ್ ಆಗಿರುತ್ತೆ. ಸೊ ಅಲ್ಲೇ ನೀವು ಸಿಕ್ಕಾಕೊಬಿಡ್ತೀರಾ, ಅಲ್ಲೇ ಕನ್ಫ್ಯೂಸ್ ಆಗಿಬಿಡ್ತೀರಾ, ಸೊ ಅಲ್ಲೇ ನೀವು ತಪ್ಪು ಕೂಡ ಮಾಡಿಬಿಡ್ತೀರಾ. ಹಾಗಾಗಿ ಸೊ ಇಲ್ಲಿ ನೀವು ನಿಮ್ಮ ಕಾಮನ್ ಸೆನ್ಸ್ನ ಯೂಸ್ ಮಾಡಬೇಡಿ. ನೀವು ಏನು ಮಾಡಬೇಕಂದ್ರೆ ಆ ಪ್ಯಾಸೇಜ್ಗೆ ಹೋಗ್ಬಿಟ್ಟು ಅಲ್ಲಿಂದ ಏನು ಆನ್ಸರ್ ಕರೆಕ್ಟ್ ಇರುತ್ತೋ ಅದೇ ಆನ್ಸರ್ನ ನೀವು ತೊಗೊಂಬಂದು ಬರೀಬೇಕು. ಇಲ್ಲಿ ನಿಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ನಿಮ್ಮ ಕಾಮನ್ ಸೆನ್ಸ್ ಹೇಳುತ್ತೆ ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟ್ ಅಂತ ಹೇಳುತ್ತೆ. ಬಟ್ ನಿಮ್ಮ ಕಾಮನ್ ಸೆನ್ಸ್ ಮೇಲೆ ಬಿಲೀವ್ ಮಾಡಬೇಡಿ. ಅಲ್ಲಿ ಪ್ಯಾಸೇಜಲ್ಲಿ ಏನಿದೆಯೋ ಅಲ್ಲಿಗೆ ಹೋಗಿ ಅಲ್ಲಿ ಏನು ಉತ್ತರ ಇದೆಯೋ ಅದನ್ನೇ ಬರೀರಿ, ಯಾಕಂದರೆ ಎಲ್ಲ ಆಪ್ಷನ್ಸು ಸಿಮಿಲರ್ ಆಗಿರುತ್ತೆ. ಎಕ್ಸಾಂಪಲ್, ಆ ಪ್ಯಾಸೇಜಲ್ಲಿ ಏನಾದರೂ ನಮ್ಮ ಪ್ರಸ್ತುತ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಅವರು ಆಗಿದ್ದಾರೆ ಅಂತ ಏನಾದರೂ ಬರೆದಿದ್ರೆ, ಮತ್ತು ನಿಮ್ಗೆ ಏನಾದರೂ ಕ್ವಶನ್ ಕೇಳಿಬಿಟ್ಟು ಪ್ರಸ್ತುತ ಪ್ರಧಾನಮಂತ್ರಿ ಯಾರು ಅಂತ ಪ್ರಶ್ನೆ ಬಂದಿದ್ರೆ ನೀವು ರಾಹುಲ್ ಗಾಂಧಿ ಅಂತಾನೇ ಆಗಬೇಕು. ಏನಪ್ಪ ಇವ್ರಿಗೆ ಅಷ್ಟು ಮಾತ್ರ ಕಾಮನ್ ಸೆನ್ಸ್ ಇಲ್ವಾ, ನಮ್ಮ ಪ್ರಸ್ತುತ ಪ್ರಧಾನಿ ನರೇಂದ್ರ ಮೋದಿ ಅಲ್ವಾ ಅಂತೇಳ್ಬಿಟ್ಟು ನೀವೇನಾದರೂ ನರೇಂದ್ರ ಮೋದಿ ಅಂತ ಹಾಕಿದ್ರೆ ಸೊ ನಿಮ್ಮಂಥ ವಕ್ರ ಇನ್ಯಾರೂ ಇಲ್ಲ ಅಂತ ಅರ್ಥ. ಹಾಗಾಗಿ ಇಲ್ಲಿ ನಿಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡೋಕೆ ಹೋಗ್ಬಿಡಿ. ಅಸ್ ಪರ್ ಆ ಪ್ಯಾಸೇಜಲ್ಲಿ ಏನಿದೆಯೋ ಅದನ್ನೇ ಆನ್ಸರ್ ಆಗಿ ಬರೀರಿ. ನೀವು ಫಸ್ಟು ಕ್ವಶನ್ ಓದಿದ್ರಾ, ಅದಾದಮೇಲೆ ಪ್ಯಾಸೇಜ್ ಓದಿದ್ರಾ, ಅದಾದಮೇಲೆ ಕ್ವಶನ್ ಮತ್ತು ಪ್ಯಾಸೇಜ್ ಎರಡನ್ನೂ ಓದಿದ್ರಾ, ಅದಾದಮೇಲೆ ನೀವು ಆಪ್ಷನ್ಸ್ನ ಹುಡ್ಕೊಂತ ಕೆಲಸ ಮಾಡಬೇಕು. ಓಕೆನಾ? ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಿಮ್ಮ ವೈಯಕ್ತಿಕ ಚಿಂತನೆಯಿಂದ ನೀವು ಆನ್ಸರ್ ಹುಡ್ಕೋಕೆ ಹೋಗಬೇಡಿ. ಆ ಪ್ಯಾಸೇಜಲ್ಲಿ ಏನಿರುತ್ತೋ ಅದೇ ಆನ್ಸರ್ನ ನೀವು ಹುಡ್ಕೋದಕ್ಕೆ ಹೋಗಿ. ಓಕೆನಾ? ಇಷ್ಟು ನಮ್ಮ ಪ್ಯಾಸೇಜ್ಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳಿಗೆ ಸಂಬಂಧಿಸಿರುವಂಥ ಸ್ಟೆಪ್ಸು.
ಮತ್ತು ನನ್ನ ಕಡೆಯಿಂದ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಏನಪ್ಪ ಅಂದರೆ, ಒಂದು ನಾನು ಮೊದಲೇ ಹೇಳಿದ್ದೀನಿ, ಇಲ್ಲಿ ನಿಮ್ಮ ಕಾಮನ್ ಸೆನ್ಸ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಮ ಮನಸ್ಸಿನ ಮಾತನ್ನು ನೀವು ಕೇಳಬೇಡಿ. ಪ್ಯಾಸೇಜಲ್ಲಿ ಏನಿರುತ್ತೋ ಅದನ್ನೇ ನೀವು ಆನ್ಸರ್ ಆಗಿ ಬರೀರಿ. ಇನ್ನೊಂದು, ನಿಮ್ಮಲ್ಲಿ ಸ್ಟ್ರಿಕ್ಟ್ ಕಾನ್ಸಂಟ್ರೇಷನ್ ಪವರ್ ಇರಬೇಕು. ಯಾಕಂದರೆ ನೀವು ಫುಲ್ಲು ಡಿಸ್ಟರ್ಬ್ ಆಗಿಬಿಟ್ಟಿರ್ತೀರ. ಟ್ರಾವೆಲ್ ಮಾಡಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು ಮತ್ತು ಆ ಎಕ್ಸಾಮ್ ಸೆಂಟ್ರಲ್ಲಿರೋ ಜನ ನೋಡಿ ನಿಮ್ಮ ಮೈಂಡೆಲ್ಲ ಡೈವರ್ಟ್ ಆಗಿರುತ್ತೆ. ಸೊ ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೊಳ್ದೆ, ಅದು ಇದು ಯೋಚನೆ ಮಾಡದೆ ಕರೆಕ್ಟಾಗಿ ನೀವು ಪ್ಯಾಸೇಜನ್ನು ಕರೆಕ್ಟಾಗಿ ಓದಿ. ಒಂದು ಸಲಾಗೆ ನಿಮಗೆ ಆನ್ಸರ್ ಸಿಕ್ಕಿಲ್ಲ ಅಂದರೂ ಕೂಡ ಇನ್ನೊಂದು ಸಲ ಹುಡುಕಿ ಆನ್ಸರ್ ಸಿಕ್ಕೇ ಸಿಕ್ಕುತ್ತೆ. ಹಾಗಾಗಿ ಈ ಪ್ಯಾಸೇಜ್ ಓದಬೇಕಾದ್ರೆ ನಿಮ್ಮಲ್ಲಿ ಸ್ಟ್ರಿಕ್ಟ್ ಕಾನ್ಸಂಟ್ರೇಷನ್ ಪವರ್ ಇರಬೇಕು. ಬೇರೆದೇನು ಯೋಚನೆನೇ ಮಾಡಬಾರ್ದು, ಬರೀ ಪ್ಯಾಸೇಜ್ ಕಡೆ ಮಾತ್ರ ನಿಮ್ಮದು ಗಮನ ಇರಬೇಕು. ಮತ್ತು ನಿಮ್ಮ ಆನ್ಸರ್ ಮೇಲೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಒಂದ್ಸಲ ಇಂಗ್ಲೀಷ್ ವರ್ಷನ್ನ ನೋಡ್ಕೊಳ್ಳಿ. ಆ ಇಂಗ್ಲೀಷ್ ಸ್ಟೇಟ್ಮೆಂಟ್ಸ್ನ ನೋಡೋದ್ರಿಂದ ನಿಮಗೆ ನಿಮ್ಮ ಡೌಟು ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಇಷ್ಟು ನನ್ನ ಕಡೆಯಿಂದ ಟಿಪ್ಸ್ ಆ್ಯಂಡ್ ಟ್ರಿಕ್ಸು. ಸೊ ಈ ಪಾರ್ಟಿಂದ ನೀವು 10ಕ್ಕೆ 10 ತಗೊಳ್ಳೇಬೇಕು. ಇದು ನಿಮ್ಮ KSET crack ಮಾಡೋಕ್ಕೆ ಇರುವಂತಹ ಗೇಮ್ ಚೇಂಜರ್ ಪಾರ್ಟು, ಓಕೆನಾ? ಸೊ ಇಲ್ಲಿ ನೀವು ಮಾರ್ಕ್ಸ್ನ ಕಲ್ಕೋಬೇಡಿ, ತುಂಬ ಈಸಿಯಾಗಿರುವಂಥ ಪಾರ್ಟು. 10ಕ್ಕೆ 10 ಕೂಡ ನೀವು ಮಾರ್ಕ್ಸ್ ತೊಗೊಳ್ಳಿ ಇದರಲ್ಲಿ. ಇಷ್ಟು ಹೇಳ್ತಾ ಇನ್ನು ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. ನಿಮಗೆ Previous Year Question Papers ಬೇಕಂದರೆ ಈ ನಂಬರ್ಗೆ ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ದಯವಿಟ್ಟು ಕಾಲ್ ಮಾಡಬೇಡಿ, ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಮ್ಮ ಟೀಮ್ ನಿಮಗೆ ಆದಷ್ಟು ಬೇಗ ಕಳಿಸ್ಕೊಡುತ್ತೆ. ಸೊ ಎಲ್ಲರಿಗೂ ಇವತ್ತಿನ ಕ್ಲಾಸ್ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.